ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಉದಾನ ವಾಯುವಿಗೆ ಸಂಬಂಧಪಟ್ಟಂತೆ ಈಗ ನೀವು ಅಪಾನ, ಉದಾನ, ಸಮಾನ, ವ್ಯಾನ, ಪ್ರಾಣ, ಇನ್ನು ಉಪಪ್ರಾಣಗಳ ಬಗ್ಗೆ ಸಂಬಂಧಪಟ್ಟಂತೆ ಕೇಳಿರ್ತೀರಿ. ಅದರಲ್ಲಿ ಈ ಉದಾನ ವಾಯು ಎಂಬತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಪ್ರಧಾನ, ವಾಯುಗಳಲ್ಲಿ ಉತ್ತಮವಾದಂತಹ ವಾಯು ಈ ಉದಾನವಾದಂತಹ ವಾಯು ಎಂಬುದನ್ನು ನೀವು ಕೇಳಿದ್ದೀರಿ. ಹಾಗಾದ್ರೆ ಈ ಉದಾನ ವಾಯು ದೇಹದಲ್ಲಿ ಯಾವ ರೀತಿಯಾಗೆಲ್ಲ ಕಾರ್ಯವನ್ನು ಮಾಡುತ್ತೆ, ಅದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಉದಾನ ವಾಯುವಿನ ಕಾರ್ಯ ಮುಖ್ಯವಾಗಿ ಕಂಠಸ್ಥಾನವಾಗಿದೆ. ಉದಾನ ವಾಯುವಿನ ಕಾರ್ಯ ಮುಖ್ಯವಾಗಿ ಕಂಠಸ್ಥಾನವಾಗಿದೆ. ಅದೇ ಅಪಾನವಾಯುವಿನ ಕಾರ್ಯ ಮೂಲಾಧಾರ ಸ್ಥಾನ ಅಥವಾ ಮೂಲ ಸ್ಥಾನ. ಅದು ಎಲ್ಲ ಹಾನಿಕಾರಕ, ಯಾವುದು ಅಪಾನವಾಯು ಹಾನಿಕಾರಕ ದೇಹದಲ್ಲಿ ಶೇಖರಣೆ ಆಗದಂತೆ ಹೊರಗಡೆ ತ್ಯಾಜ್ಯವನ್ನು ಮಾಡಲಿಕ್ಕೆ, ಅಂದ್ರೆ ತ್ಯಜಿಸ್ಲಿಕ್ಕೆ ಸಹಕಾರವನ್ನು ನೀಡುತ್ತೆ. ಅದು ಸರಿ ಇಲ್ದಿದ್ರೇನೆ ಆಗ ಅವರಿಗೆ ಅಜೀರ್ಣ ಇತ್ಯಾದಿ ಸಮಸ್ಯೆ. ಈಗ ನಾವು ಇಲ್ಲಿ ವಿಡಿಯೋ ವಿಡಿಯೋ ಇರ್ತಕ್ಕಂಥದ್ದು ಉದಾನವಾಯು ಸ್ವರ್ಗ ಸುಖವನ್ನ ನೀಡುತ್ತಾ. ಯಾಕೆ ಈ ಉದಾನವಾಯು ಅಪಾನವಾಯುಗೆ ಉದಾಹರಣೆಯನ್ನು ಕೊಟ್ರೆ ಅಂತಂದ್ರೆ, ಅಪಾನವಾಯು ಕೆಳಮುಖವಾಗಿ ಸಂಚಾರವನ್ನ ಮಾಡುತ್ತೆ. ಆ ಕಾರಣಕ್ಕೆ ಏನಾಗುತ್ತೆ, ಶೌಚಾದಿ ಕ್ರಿಯೆಗಳು ಅದು ಸರಿ, ಅಪಾನವಾಯು ಸರಿ ಇದ್ರೆ ಶೌಚಾದಿ ಕ್ರಿಯೆಗಳು ಸರಿಯಾಗಿ ಆಗತ್ತೆ, ಅಂದ್ರೆ ಅದು ಕೆಳಮುಖ ಸಾಗ್ತಾ. ಈಗ ಉದಾನವಾಯು ಏನ್ ಮಾಡುತ್ತೆ, ಅದು ಮೇಲ್ಮುಖ ಸಾಗ್ತಾ ಇರುತ್ತೆ. ನೀವು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೊಂಡ್ರೆ ಏನು, ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಜಾಗೃತಿ ಆದಂತಹ ಪಕ್ಷದಲ್ಲಿ ಆ ಮನುಷ್ಯನಿಗೆ ಯಶಸ್ಸು ಎಂಬತಕ್ಕಂಥದ್ದನ್ನ ನೀವು ಕೇಳ್ಪಟ್ಟಿದ್ದೀರಾ, ತಿಳಿದಿದ್ದೀರಾ. ಹಾಗಿದ್ಮೇಲೆ ಈ ಉದಾನವಾಯು ಕಾರ್ಯ ಏನ್ ಮಾಡುತ್ತೆ, ಮೇಲ್ಮುಖವಾಗಿ ಎನರ್ಜಿಯನ್ನ ಕೊಂಡೊಯ್ತಕ್ಕಂಥ ಕಾರ್ಯವನ್ನ ಮಾಡುತ್ತೆ. ಈ ಮೇಲ್ಮುಖವಾಗಿ ಕೊಂಡೊಯ್ಯುವ ಕಾರಣದಿಂದ ಈ ವಾಯುವನ್ನು ವಾಯುಗಳಲ್ಲಿ ಉತ್ತಮವಾದಂಥ ವಾಯು ಎಂದು ಪರಿಗಣಿಸಲಾಗುತ್ತೆ. ಈಗ ಮೊದಲು ವಾಯುಗಳೇನು ಹೇಳಿದೆ, ಮಹಾಪ್ರಾಣಗಳು, ಉಪಪ್ರಾಣಗಳು. ಅದರಲ್ಲಿ ಈ ಮಹಾಪ್ರಾಣಗಳಲ್ಲಿ ಈ ಉದಾನ ವಾಯು ಉತ್ತಮವಾದದ್ದು ಅಂತ ಬಣ್ಣಿಸಲಾಗುತ್ತೆ. ಈಗ ಈ ಉದಾನ ವಾಯು ಸ್ವರ್ಗ ಸುಖವನ್ನ ಕೊಡುತ್ತಾ, ನಾನು ಹಾಕಿರ್ತಕ್ಕಂಥ ಟೈಟಲ್ ಇದಾಗಿದೆ. ಯಾಕೆ ಈ ಒಂದು ಮಾತನ್ನ ಇಲ್ಲಿ ತಗೊಂಡಿದ್ದೀನಿ ಅಂದ್ರೆ, ನೀವು ಗಮನಿಸಿ, ಕಂಠದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಬಂದಂತಹ ಪಕ್ಷದಲ್ಲಿ, ಅದಕ್ಕೆ ವಿಶೇಷವಾಗಿ ಡಾಕ್ಟರ್ಗಳೆಲ್ಲ ಏನ್ ಹೇಳ್ತಕ್ಕಂಥದ್ದು, ಥೈರಾಯ್ಡ್ ಸಮಸ್ಯೆ ಇದೆ ಈ ಒಂದು ಹೆಣ್ಮಗ್ಳಲ್ಲೋ ಗಂಡ್ಮಗ್ಳಲ್ಲೋ ಅಂತ ಹೇಳ್ತಾರೆ. ಆ ಒಂದು ಸಮಸ್ಯೆ ಬರ್ಲಿಕ್ಕೆ ಕಾರಣನೇ ಈ ಉದಾನ ವಾಯುವಿನ ವ್ಯತ್ಯಾಸವಾದಾಗ ಸ್ವರ ಕರ್ಕಶವಾಗ್ತಕ್ಕಂಥದ್ದು, ಇಂಪಾಗಿ ಆಡ್ಲಿಕ್ಕೆ ಹಾಡೋ ಹಾಡ ಹಾಡನ್ನ ಹಾಡ್ಲಿಕ್ಕೆ ಆಗೋದಿಲ್ಲ, ಸುಮಧುರವಾದಂತಹ ಧ್ವನಿಯಿಂದ ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆಲ್ಲ ಕಾರಣ ಏನಂದ್ರೆ ಉದಾನ ವಾಯು ಏನಿದೆ ಅದು ಬಾಧೆಗೊಳಗಾಗಿರ್ತಕ್ಕಂಥದ್ದೇ ಆಗಿರುತ್ತೆ. ಆ ಉದಾನ ವಾಯುವಿನ ಸಕಾರಾತ್ಮಕ ಕಾರ್ಯವನ್ನ ಮಾಡ್ತಕ್ಕಂಥ ವಿಧಾನವಾದ್ರೂ ಹೇಗೆ, ಆ ವಾಯುವಿನ ಸಮಾನಾಂತರವಾಗಿ ಇಡ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಹೇಗೆ, ಈ ಉದಾನ ವಾಯು ದೇಹದಲ್ಲಿ ಯಾವ ರೀತಿಯಾದಂಥ ಶಕ್ತಿ ಊರ್ಜೆಯನ್ನ ಕೊಡುತ್ತೆ, ಈ ಶಕ್ತಿ ಊರ್ಜೆಗೆ ಕಾರಣವಾಗಿರ್ತಕ್ಕಂಥ ಉದಾನ ವಾಯುವನ್ನ ದೇಹದಲ್ಲಿ ಹೆಚ್ಚಿಸಿಕೊಳ್ತಕ್ಕಂಥ ಬಗ್ಗೆ ಹೇಗೆ, ಅದನ್ನು ನಾವು ನೋಡೋದಾದ್ರೆ ದೇಹದಲ್ಲಿನ ಉದಾನ ವಾಯು ಕಂಠಸ್ಥಾನದಲ್ಲಿ ನಿಹಿತವಾಗಿದ್ದು ಈ ಒಂದು ಉದಾನ ವಾಯುವಿನ ಹೆಚ್ಚಳಿಕೆಯನ್ನ ಮಾಡ್ಬೇಕಂದ್ರೆ ಕುಂಭಕಾಭ್ಯಾಸವನ್ನು ಜಾಸ್ತಿಯಾಗಿ ಮಾಡ್ಬೇಕು. ಇದು ಈ ಕುಂಭಕಾಭ್ಯಾಸವನ್ನು ಮಾಡುವ ಕಾರಣದಿಂದ ಉದಾನ ವಾಯುವಿನ ಶಕ್ತಿ ಹೆಚ್ಚಾಗುತ್ತೆ ಅಂತ ಯಾವಾಗ ಗೊತ್ತಾಗುತ್ತೆ? ಶರೀರದಲ್ಲಿ ಬಲ, ಶರೀರದಲ್ಲಿ ತಾಕತ್ತು, ಶರೀರದಲ್ಲಿ ಶಕ್ತಿ ಹೆಚ್ಚಾಗುವಿಕೆ. ಅದು ಯಾವಾಗ ಬಳಕೆ ಬರುತ್ತೆ? ಇಮ್ಯುನಿಟಿ ಪವರ್ ಹೆಚ್ಚಾಗಿದ್ರೆ ಮನುಷ್ಯ ಯಾವುದೇ ಒಂದು ಕಾರ್ಯವನ್ನ ಮಾಡಬಲ್ಲ, ಜೋರಾಗಿ ಓಡಬಲ್ಲ, ತೂಕವನ್ನ ಎತ್ತಬಲ್ಲ, ಅಥವಾ ಒಂದು ಶಕ್ತಿಯನ್ನ ಬಳಸಿ ಜೀವನಕ್ಕೆ ಬೇಕಾದಂತ ಎಲ್ಲ ರೀತಿಯಾದಂಥ ಅರ್ಜನೆಗಳನ್ನು ಕೂಡ ಮಾಡಬಲ್ಲ ಶಕ್ತಿ ಇದ್ರೆ. ಈಗ ಯಾವುದೋ ಒಂದು ವಸ್ತು ಅದನ್ನ ಆ ಮನುಷ್ಯನ ಶರೀರಕ್ಕಿಂತ ಭಾರವಿದೆ, ಈಗ ಆ ವಸ್ತುವನ್ನ ಅವನು ಮೇಲೆತ್ತಬೇಕು, ಆಗೇನ್ ಮಾಡ್ತಾನೆ? ಉಸಿರು ಕಟ್ತಾನೆ. ಏನಂತ? ಉಸಿರು ಬಿಗಿ. ಈಗ ನಾವು ಏನು ತೋರಿಸ್ತೆ ಪ್ರಾಕ್ಟೀಸ್ ಜಸ್ಟ್ ಅಷ್ಟೇ. ಈಗ ಉಸಿರನ್ನ ಹುಯ್ತಾ, ಉಸಿರನ್ನ ಬಿಡ್ತಾ, ಉಸಿರನ್ನ ತಗೊಳ್ತಾ ಅವನು ವಸ್ತುಗಳನ್ನ ಯಾವುದೇ ಕಾರಣಕ್ಕೂ ಮೇಲೆ ಎತ್ತಲಿಕ್ಕಾಗೋದೇ ಇಲ್ಲ. ಆ ಮನುಷ್ಯನ ಶಕ್ತಿಗಿಂತ ತೂಕಕ್ಕಿಂತ ಹೆಚ್ಚಿನ ತೂಕವನ್ನ ಅವನು ಮೇಲಕ್ಕೆ ಎತ್ತಬೇಕಂದ್ರೆ ಆಗ ಉದಾನವಾಯು ಸಂಪೂರ್ಣವಾಗಿ ಆ ಮನುಷ್ಯನಿಗೆ ಶಕ್ತಿಯನ್ನು ಕೊಡಬೇಕು. ಉದಾನವಾಯು ಯಾವಾಗ ಕೊಡುತ್ತೆ? ಉಸಿರನ್ನ ಬಿಗಿ ಇಟ್ಕೋತಾನೆ, ಬೇಡದಂತ ಎಲ್ಲಾ ರೀತಿಯಾದಂತ ಕೆಟ್ಟ ಉಸಿರು ಏನಿರ್ತೈತೆ ಆ ವಾಯು ಅದನ್ನ ಹೊರಗಡೆ ಸೂಸ್ತಾನೆ. ಹಿಂಗೆ ಉಸಿರನ್ನ ಬಿಗಿ ಇಟ್ಕೊಳ್ಳೋದು. ಈಗ ನಾನು ಸಾಕಷ್ಟು ಸಮಯ ಹಿಡಿಬಲ್ಲೆ, ಆದ್ರೆ ಉದಾಹರಣೆ ತೋರಿಸ್ತೀನಿ. ಈಗೇನ್ ಮಾಡೋದು? ದೀರ್ಘವಾಗಿ ಅದನ್ನ ಉಸಿರಾಟ ಆಡಿ ಏನ್ ಮಾಡ್ದ? ಕೆಟ್ಟ ವಾಯು ಎಲ್ಲವನ್ನು ಕೂಡ ಬಿಟ್ಟ ಆ ಮನುಷ್ಯ ಉದಾನ ವಾಯುವಿನ ಕ್ರಿಯೆಯಲ್ಲಿ. ಆಗೇನಾಯ್ತು? ಬೇಕಾದಂತ ಎನರ್ಜಿ ಆ ದೇಹಕ್ಕೆ ಸಿಕ್ತು. ಆಗೇನ್ ಮಾಡ್ತಾರೆ? ಯಾವ್ದಾದ್ರು ಒಂದು ವಸ್ತುವನ್ನ ಎತ್ಬೇಕಾದ್ರೆ, ಮೇಲಕ್ಕೆ ಎತ್ಬೇಕಾದ್ರೆ ಏನ್ ಮಾಡ್ತಾರೆ? ಶ್ರಮವನ್ನ. ಈಗ ಒಂದು ಒಂದು ಸೈಕಲ್, ಒಂದು ಮೋಟ್ರ್ ಬೈಕ್ ಬಿದ್ದಿದೆ ಕೆಳಗಡೆ, ಹೆಣ್ಮಕ್ಳು ಗಂಡ್ ಮಕ್ಳು ಒಂದು ಸ್ಕೂಟಿ ಬಿದ್ದಿದೆ ಅನ್ಕೊಳ್ಳಿ, ಬೈಕ್ ಬಿದ್ದಿದೆ, ಅದನ್ನ ಮೇಲೆ ಎತ್ಬೇಕಂತಂದ್ರೆ ಅವರು ಆರಾಮ್ಸೆ ನಗಾಡ್ ನಗಾಡ್ತಿರ್ತಾರಲ್ಲ, ಆ ಸಂದರ್ಭದಂತೆ ಆ ಬೈಕನ್ನ ನಗ್ತಾ ನಗ್ತಾ ಮೇಲೆ ಎತ್ತಾರಾ? ಖಂಡಿತ ಇಲ್ಲ. ಇರು, ಆಮೇಲೆ ಮಾತಾಡೋಣ. ಈಗ ಮೊದಲು ಬೈಕ್ ಬಿದ್ದಿದೆ, ಅದನ್ನ ಮೇಲೆತ್ತೀನಿ ಅಂತ ಹೇಳ್ಕೊಬಿಟ್ಟು ಉಸಿರನ್ನ ಬಿಗಿ ಹಿಡಿತಾರೆ. ಈ ಉಸಿರನ್ನ ಬಿಗಿ ಹಿಡುವ ವಿಧಾನ ಯಾವುದು? ಉದಾನ ವಾಯುವಿನ ಶಕ್ತಿಯನ್ನ ಜಾಗೃತಗೊಳಿಸಿ ಕಾರ್ಯವನ್ನ ಮಾಡ್ತಕ್ಕಂಥದ್ದು.
ಆ ಬಲ ಎಲ್ಲಿಂದ ಬರುತ್ತೆ? ಉದಾನ ವಾಯು ಮನುಷ್ಯ ಆರೋಗ್ಯಪೂರ್ಣವಾಗಿದ್ದಂತಹ ಪಕ್ಷದಲ್ಲಿ ಆಗ ಮಾತ್ರ ಅವನು ಯಾವುದೇ ಒಂದು ಬಲವನ್ನ ತೂಕವನ್ನ ಎತ್ತಲಿಕ್ಕೆ ಸಾಧ್ಯ. ಈ ಒಂದು ಶಕ್ತಿ ಪ್ರತಿಯೊಬ್ಬರಿಗೂ ಬೇಕು. ರೋಗ ರುಜಿನಗಳೊಂದಿಗೆ ಹೋರಾಡಲು ಬೇಕು, ಆರೋಗ್ಯಪೂರ್ಣವಾಗಿರಲು ಬೇಕು, ಕೆಲಸ ಕಾರ್ಯ ಮಾಡಲು ಬೇಕು, ತಿರುಗಾಡಲು ಬೇಕು, ಓಡಾಡಲು ಬೇಕು. ಅಷ್ಟೇ ಹೇಗೆ ದೇಹದಲ್ಲಿನ ಯಾವುದು ಕರ್ಮೇಂದ್ರಿಯಗಳಿದ್ದಾವೆ, ಕಣ್ಣು, ಮೂಗು, ಬಾಯಿ, ಕಿವಿ ಇತರೆ, ಅವು ಎಲ್ಲವೂ ಕೂಡ ಸಕಾರಾತ್ಮಕವಾಗಿ ಕಾರ್ಯವನ್ನು ಮಾಡ್ಬೇಕಂತ ಅಂದ್ರೆ ಉದಾನ ವಾಯು ಅಂದ್ರೆ ಎನರ್ಜಿ, ಇಮ್ಯುನಿಟಿ ಪವರ್, ಆ ಒಂದು ಶಕ್ತಿ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಇದರ ಹೆಚ್ಚಳಿಕೆಗೆ ಏನ್ ಮಾಡ್ಬೇಕು? ಬೇಡದಂತಹ ಕೆಟ್ಟ ವಾಯುತತ್ವವನ್ನ ದೇಹದಿಂದ ಹೊರಗಡೆ ತೆಗೆದು ಹಾಕ್ಬೇಕು. ವಾಯುತತ್ವ, ಕೆಟ್ಟ ವಾಯುತತ್ವ ಶೇಖರಣೆ ಆಗ್ಲಿಕ್ಕೆ ಬಿಡಬಾರ್ದು. ಅದಕ್ಕೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗ್ತಕ್ಕಂಥವ್ರು ಏನ್ ಮಾಡ್ತಾರೆ? ರೇಚಕ ಪೂರಕ ಅಭ್ಯಾಸವನ್ನ ಮಾಡ್ತಾರೆ, ಕುಂಭಕ ಅಭ್ಯಾಸವನ್ನ ಮಾಡ್ತಾರೆ, ಭ್ರಾಮರಿ ಅಭ್ಯಾಸವನ್ನ ಮಾಡ್ತಾರೆ, ಹಾಗೆಯೇ ಅನ್ಯ ಅಭ್ಯಾಸವನ್ನ ಮಾಡ್ತಾರೆ, ಸೋಹಂ ಅಭ್ಯಾಸಗಳನ್ನು ಮಾಡ್ತಾರೆ, ವಿಪಸ್ಸನ ಆಗಿರ್ಬೋದು ಇತ್ಯಾದಿ ಧ್ಯಾನಾದಿಗಳನ್ನು, ಅಜಪ ಜಪವನ್ನು ಮಾಡ್ತಕ್ಕಂಥದ್ದು ಸಹಾಯಕ ಆಗಿದೆ. ಹಾಗೆ ಭ್ರಾಮರಿ ಮುದ್ರೆ, ಹ್ಮ್ ಹೀಗೆ ಸ್ವರವನ್ನು ಎಷ್ಟು ಎಳಿಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಎಳೆಯೋದ್ರಿಂದ ಏನಾಗುತ್ತೆ, ಈ ಹೊಕ್ಕಳದ ಭಾಗ, ಹೊಟ್ಟೆಯ ಭಾಗ ಅದು ಶುದ್ಧವಾಗುತ್ತೆ. ಅಂತ ಸಂದರ್ಭದಲ್ಲಿ ಹೊಟ್ಟೆಯನ್ನ ಒಳಭಾಗದಲ್ಲಿ ಎಳ್ಕೊಳ್ಳೋದಿಕ್ಕೆ, ಅಂದ್ರೆ ಉಸಿರನ್ನ ಬಿಗಿ ಹಿಡಿಲಿಕ್ಕೆ. ಈಗ ಯಾವ್ದಾದ್ರು ಒಬ್ಬ ಮನುಷ್ಯನ ಬೆನ್ನ ಮೇಲೆ ಇಷ್ಟು ದಪ್ಪ ಕಲ್ಲಿಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ, ಎಲ್ಲಾರು ನೀವು ಆ ಒಂದು ಸಾಹಸ ಆ ಕಾರ್ಯಗಳನ್ನ, ಸಾಹಸ ದೃಶ್ಯಾವಳಿಗಳನ್ನ ಆ ಟಿವಿ ಮುಂದ್ಗಡೆ ಎಲ್ಲೋ ಒಂದ್ ಕಡೆ ಪ್ರದರ್ಶನ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅಲ್ಲಿ ಆ ಮನುಷ್ಯನ ಮೇಲೆ ಒಂದು ಕಲ್ಲಿಡ್ಬೇಕು, ಟೈರ್ ಇಡ್ಬೇಕು, ಏನಾದ್ರೂ ಒಂದು ಇಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ನು ಏನ್ ಮಾಡ್ತಾನೆ, ಯಾವುದೇ ಕಾರಣಕ್ಕೂ ಕೂಡ ಉಸಿರಾಡೋದಿಲ್ಲ. ಉಸಿರಾಡಿದ್ರೆ ಮನುಷ್ಯ ಸತ್ತೇ ಹೋಗ್ತಾನೆ. ಉದಾಹರಣೆಗೇನು, ಈಗ ನೀವು ಯಾವ್ದೋ ಒಂದು ವೆಹಿಕಲ್ ಅಲ್ಲಿ ಹೋಗ್ತಾ ಇರ್ತೀರ, ವೆಹಿಕಲ್ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಏಕ್ದಮ್ ಬಸ್ಸಲ್ಲಿ ಬ್ರೇಕ್ ಆಗ್ತಾ ಕಾರಲ್ಲಿ ಬ್ರೇಕ್ ಬ್ರೇಕ್ ಹಾಕಿದ್ರು, ಆಗ ನೀವೇನ್ ಮಾಡ್ತೀರಿ? ಆರಾಮ್ಸೆ ನಗಾಡ್ತಾ ಇದ್ದಾಗ ಮಾತನಾಡ್ತಿರ್ತಕ್ಕಂಥ ಇರುವಂತೆ ನೀವೇನು ಮಾ ಉಸಿರಾಡ್ಕೊಂಡು ಉಸಿರಾಡ್ಕೊಂಡು ಸುಮ್ನೆ ಇರ್ತೀರಾ? ಇಲ್ಲ, ಬ್ರೇಕ್ ಆಗ್ತು ಅಂದ್ರೆ ನೀವು ಪಟ್ ಅಂತ ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ನಿಮ್ಮ ಜೀವ ಉಸಿರನ್ನ ಪಟ್ ಅಂತ ಬಿಗಿ ಹಿಡಿಯುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಸಹಜವಾಗಿ ಉಸಿರಾಡ್ಲಿಕ್ಕೆ ಬಿಡೋದೇ ಇಲ್ಲ. ಅದೇನು ಉದಾನ ವಾಯುವಿನ ಶಕ್ತಿ. ಆ ಶಕ್ತಿ ಇದ್ದಂತಹ ಸಂದರ್ಭದಲ್ಲಿ ಬೆನ್ನು ಮೇಲೆ ಕಲ್ಲಿಟ್ರು ಅಥವಾ ಬೆನ್ನು ಮೇಲೆ ಚಪ್ಪಡಿ ಇಟ್ರು ಅಥವಾ ತೂಕದ ಟೈರ್ ಇಡ್ತಾರೋ ಬೇರೆ ಏನೇನು ಇಡ್ತಾರೋ ಸಾಹಸ ಕ್ರಿಯೆಗಳಿಗೆ, ಸಾಹಸ ಕ್ರೀಡೆ ಅಂತ ತಗೊಳ್ಳಿ ಅಥವಾ ಸಾಹಸ ಪ್ರದರ್ಶನಗಳಂತ ತಗೊಳ್ಳಿ, ಅಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಉದಾನ ವಾಯುವಿನ ಶಕ್ತಿಯ ಕಾರಣದಿಂದ ಆ ಒಂದು ಶಕ್ತಿ ಪ್ರದರ್ಶನವನ್ನ ಮಾಡ್ತಾರೆ. ಉದಾನ ವಾಯು ಏನ್ ಕೊಡುತ್ತೆ? ಇಮ್ಯುನಿಟಿ ಪವರ್, ಶಕ್ತಿಯನ್ನ ಕೊಡ್ತಕ್ಕಂಥದ್ದಾಗಿದೆ, ದೇಹದ ಊರ್ಜೆಯನ್ನ ಹೆಚ್ಚಿಸ್ತಕ್ಕಂಥದ್ದಾಗಿದೆ. ಅದಕ್ಕೆ ಇದಕ್ಕೆ ಸ್ವರ್ಗ ಸುಖವನ್ನ ಕೊಡುತ್ತಾ ಅಂತ ಟೈಟಲ್ ಹಾಕಿರೋದು.
ಏಕೆಂದ್ರೆ ಶಕ್ತಿ ಇದ್ದಂಥ ಪಕ್ಷದಲ್ಲೇ ಮನುಷ್ಯ ಬದುಕಲಿಕ್ಕೆ ಸಾಧ್ಯ, ಆಹಾರ ತಿಂದ್ರೆ ಜೀರ್ಣಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ, ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಸಾಧ್ಯ, ಆಪತ್ತುಗಳಿಂದ ರಕ್ಷಿಸ್ಕೊಳ್ಳಿಕ್ಕೆ ಸಾಧ್ಯ, ಕಂಠ ಸುಲಲಿತವಾಗಿ ಇರ್ಲಿಕ್ಕೆ ಅನುಕೂಲ ಆಗುತ್ತೆ. ಆ ಯಾವುದೇ ರೀತಿಯಾದಂಥ ಥೈರಾಯ್ಡ್ ಸಮಸ್ಯೆಗಳು ಅಂತ ಏನು ಉತ್ಪನ್ನ ಆಗ್ತಾ ಇರ್ತವೆ ಅದೆಲ್ಲ ಉತ್ಪನ್ನ ಆಗೋದಿಲ್ಲ. ಅದಕ್ಕೆ ಈಗ ನೀವು ಯಾವ ಕಾರಣದಿಂದ ಬರುತ್ತೆ, ಯಾವ ರೀತಿಯಾಗಿ ಶಕ್ತಿಯನ್ನು ಹೆಚ್ಚಿಸ್ಕೋಬೇಕು, ಇದರಿಂದ ಯಾವ ರೀತಿಯಾಗಿ ಅನುಕೂಲ ದೊರೆಯುತ್ತೆ, ಅದು ಯಾಕೆ ಈ ಒಂದು ಅಂಶವನ್ನ ಸ್ವರ್ಗ ಸುಖ ಅಂತ ಉದಾನವನ್ನ ಆ ಹೆಚ್ಚಿಸಿಕೊಂಡ ಉದಾನವಾಯುವಿನ ಶಕ್ತಿಯನ್ನು ಹೆಚ್ಚಿಸಿಕೊಂಡಂತ ಪಕ್ಷದಲ್ಲಿ ಅದು ಸ್ವರ್ಗ ಸುಖವನ್ನ ಕಲ್ಪಿಸುತ್ತೆ. ಆ ಕಾರಣಕ್ಕೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಅಷ್ಟೇ, ಯಾರಿಗೆ ಹೊಟ್ಟೆ ಬಂದಿರುತ್ತೆ ನೋಡಿ, ಅವಶ್ಯಕತೆಗಿಂತ ಹೊಟ್ಟೆ ಈ ರೀತಿ ಕೂತು ಕೂತು ಬಂದಿರುತ್ತೋ, ಯಾವ ಕಾರಣಕ್ಕೆ ಬಂದಿರುತ್ತೋ, ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಉದಾನ ವಾಯುವಿನ ಶಕ್ತಿ ಇರೋದಿಲ್ಲ, ಹೆಚ್ಚಿನದಾಗಿ ಅವರಿಗೆ ಬಲ ಇರೋದಿಲ್ಲ. ಬಗ್ಗಿ ಯಾವ್ದಾದ್ರು ಒಂದು ವಸ್ತುಗಳನ್ನು ತಗೊಂಡು ನನ್ನ ಹೊಟ್ಟೆ ಅಡ್ಡ ಬರುತ್ತೆ ಅಂತ ಪಾಪ. ಆಗೇನಾಗುತ್ತೆ, ಅವರಿಗೆ ಉದಾನ ವಾಯುವಿನ ಆ ಒಂದು ಸ್ಟ್ರೆಂತ್ ಬಲ ಇರೋದಿಲ್ಲ. ಉದಾನ ವಾಯು ಯಾರಿಗೆ ಚೆನ್ನಾಗಿರುತ್ತೆ ಅವರಿಗೆ ಹೊಟ್ಟೆನಲ್ಲಿ ಬೊಜ್ಜು ಬರೋದಿಲ್ಲ ಜಾಸ್ತಿ. ಅವರು ಎಷ್ಟು ದಪ್ಪ ಇರ್ತಾರೆ ಅಷ್ಟೇ ಫಿಟ್ನೆಸ್ಸು ಇರ್ತಾ ಇರ್ಬೇಕಾದ್ರೆ. ಯಾರಿಗೆ ಕೈಕಾಲು ಸಣ್ಣ ಹೊಟ್ಟೆ ದಪ್ಪ ಆಗುತ್ತೆ ಅವರಿಗೆ ಉದಾನ ವಾಯು ವ್ಯತ್ಯಾಸವಾಗಿದೆ ಅಂತ ಅರ್ಥ. ಅವರು ಸರಿಯಾದ ರೀತಿಯಲ್ಲಿ ಬೇಡದ ಕೆಟ್ಟ ವಾಯುತತ್ವವನ್ನು ಹೊರಹಾಕದೆ ಸಕಾರಾತ್ಮಕ ವಾಯುತತ್ವದ ಶೇಖರಣೆಯನ್ನ ಸಮಾನಾಂತರವಾಗಿ ಮಾಡ್ಕೊಂಡಿರೋದಿಲ್ಲ. ಆ ಕಾರಣಕ್ಕೆ ಅಜೀರ್ಣ ಸಮಸ್ಯೆಗಳು ಕೂಡ ಬರುತ್ತೆ. ಹಾಗೆಯೇ ಹೆಚ್ಚಿನ ರೀತಿಯಾಗಿ ನಿದ್ದೆ ಬರ್ತಕ್ಕಂಥದ್ದು, ಉದಾನವಾಯು ವ್ಯತ್ಯಾಸವಾದಂಥ ಪಕ್ಷದಲ್ಲಿ ಆ ಮನುಷ್ಯನಿಗೆ ಹೆಚ್ಚಿನ ರೀತಿಯಾಗಿ ನಿದ್ದೆ ಬರ್ತಕ್ಕಂಥದ್ದು. ಆ ಈ ಕರ್ಮೇಂದ್ರಿಯಗಳೇನಿದೆ ಅವು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡಲಿಕ್ಕೆ ಸಮಂಜಸವಾಗಿ ಆಗೋದಿಲ್ಲ. ಮತ್ತು ಯಾವುದು ಶಕ್ತಿದಾಯಕ ಕಾರ್ಯಗಳಿರ್ತಾವೆ ಅದರಲ್ಲಿ ಮೊದಲನೇದಾಗಿ ಉತ್ಸಾಹನೇ ಇರೋದಿಲ್ಲ. ಆ ಕಾರಣಕ್ಕೆ ಈ ಉದಾನವಾಯು ಒಂದು ರೀತಿಯಾಗಿ ಸಕಾರಾತ್ಮಕ ಎನರ್ಜಿ ಇದನ್ನು ಹೆಚ್ಚಿಸಿಕೊಳ್ತಕ್ಕಂಥ ವಿಧಾನಕ್ಕೆ ನಾನು ಮೊದಲೇ ಹೇಳಿದೆ. ಭ್ರಾಮರಿ ಮುದ್ರೆಯನ್ನು ಸರ ಭ್ರಾಮರಿ ಮುದ್ರೆಯನ್ನು ಸರಳವಾಗಿ ಮಾಡ್ಬೋದು. ಹಾಗೆಯೇ ಈ ಒಂದು ಕಂಪನಗಳನ್ನು ತರ್ತಕ್ಕಂತಹ ಕೆಲ ಹವ್ಯಾಸಗಳು, ಹವ್ಯಾಸ ಅಲ್ಲ ಅಭ್ಯಾಸಗಳಿರ್ತವೆ. ಆ ಅಭ್ಯಾಸಗಳನ್ನು ಮಾಡೋದ್ರಿಂದನೂ ಕೂಡ ಉದಾನವಾಯುವಿನ ಶಕ್ತಿಯನ್ನ ಹೆಚ್ಚಿಸ್ಬೋದು. ಹಾಗೆಯೇ ಕುಂಭಕಾಭ್ಯಾಸವನ್ನು ಮಾಡೋದ್ರಿಂದನೂ ಕೂಡ ಉದಾನವಾಯುವಿನ ಶಕ್ತಿಯನ್ನು ಹೆಚ್ಚಿಸ್ಬೋದು. ಆ ಸಂದರ್ಭದಲ್ಲಿ ವಿಶೇಷವಾಗಿ ಹೊಕ್ಕಳದ ಸುತ್ತಮುತ್ತ ಸ್ವಾಧಿಷ್ಠಾನ, ಮಣಿಪುರ ಈ ಒಂದು ಚಕ್ರಗಳ ಮಧ್ಯದಲ್ಲಿನ ಸ್ಥಾನ ನಿಮ್ಮ ಸ್ವಂತ ಜೀವಾತ್ಮದ ಹಿಡಿತಕ್ಕೆ ಬರ್ತಕ್ಕಂಥದ್ದಾಗತ್ತೆ. ಆ ಕಾರಣದಿಂದ ಉದಾನ ವಾಯುವಿನ ಶಕ್ತಿ ಹೆಚ್ಚಾಗುವ ಕಾರಣದಿಂದ ಕುಂಡಲಿನಿ ಶಕ್ತಿ ಹೆಚ್ಚಾಗ್ತಕ್ಕಂಥ ಸ್ಥಿತಿ. ಆ ಶಕ್ತಿ ಹೆಚ್ಚಾದಂಥ ಪಕ್ಷದಲ್ಲಿ ಜ್ಞಾನ ಹೆಚ್ಚಾಗ್ತಕ್ಕಂಥದ್ದು. ಈಗ ಯಾರಿಗಾದ್ರೂ ಮರವು ಇದೆ ಅಂತ ತಿಳ್ಕೊಳ್ಳಿ, ಮರುವು ಇದ್ದಂತಹ ಪಕ್ಷದಲ್ಲಿ ಏನಾಗುತ್ತೆ, ಉದಾನವಾಯು ಸಕಾರಾತ್ಮಕವಾಗಿಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಅದಕ್ಕೆ ಮಿದುಳಿನಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ತಕ್ಷಣದಲ್ಲಿ ಜಡ್ಜ್ ಮಾಡ್ಲಿಕ್ಕೆ ಸಂಪರ್ಕಕ್ಕೆ ವಾಯುವಿನ ಸ್ಥಿತಿ ಸರಿಯಾಗಿಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಅವರಿಗೆ ಮರವು ಬರ್ತಾ ಇರುತ್ತೆ. ಅದು ಕಾರಣ ಉದಾನ ವಾಯುವಿನ ಅನುಪಸ್ಥಿತಿ ಅಥವಾ ಕಡಿಮೆ ಇರ್ತಕ್ಕಂಥದ್ದು, ಕಡಿಮೆ ಪ್ರಮಾಣದ ಉದಾನವಾಯು.
ಈ ಒಂದು ವಾಯುವನ್ನ ಹೆಚ್ಚಿಸಿಕೊಳ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ಬೇಕು. ಆಗ ಅವರಿಗೆ ವಯಸ್ಸು ಯಾವುದಾದಂತಹ ಪಕ್ಷದಲ್ಲೂ ಕೂಡ ನೆನಪು ಚೆನ್ನಾಗಿರುತ್ತೆ. ಇಷ್ಟು ವಯಸ್ಸಾದ್ರೂ ಎಷ್ಟೊಂದು ನೆನಪಿದೆ ಗೊತ್ತಾ, ಇಲ್ಲಿ ವಸ್ತುಗಳನ್ನ ಇಟ್ಟಿದ್ದು ಇಲ್ಲೇ ಇದೆ ಅಂತ ಹೇಳ್ತಾರೆ. ಯಾಕೆ ಅವ್ರನ್ನ ಬೇಕಾದ್ರೆ ಹಾಗೇನೆ ಗಮನಿಸಿ ನೀವು ಮಾನವಶಾಸ್ತ್ರ ಅಥವಾ ಶರೀರಶಾಸ್ತ್ರ, ಆಂತರಿಕ ಶರೀರಾಧ್ಯಯನ, ಈ ಅಧ್ಯಯನಗಳನ್ನ ನೀವು ಮಾಡಿದಂಥ ಪಕ್ಷದಲ್ಲಿ ಸೂಕ್ಷ್ಮ ಶರೀರ, ಸೂಕ್ಷ್ಮ ಶರೀರದ ಕಾರ್ಯ, ವೈಖರಿ ಇದೆಲ್ಲ ಅಧ್ಯಯನವನ್ನ ನೀವು ಮಾಡಿದಂಥ ಪಕ್ಷದಲ್ಲಿ ಯಾಕೆ ನೆನಪು ಅವರಿಗೆ ವಯಸ್ಸಾದ್ರೂ ಕೂಡ ಎಪ್ಪತ್ತು ಎಪ್ಪತ್ತೈದು ವರ್ಷ ಆದ್ರೂ ಕೂಡ ಅವ್ರಿಗೆ ಅಷ್ಟೊಂದು ಖಡಕ್ಕಾಗಿ ಇಂಥ ವಸ್ತುಗಳನ್ನ ನಾನು ಇಲ್ಲೇ ಇಟ್ಟಿದ್ದೀನಿ, ಹೀಗೆ ಇಟ್ಟಿದ್ದೀನಿ, ಹೀಗೆ ತಗೋಬೇಕು, ಮರುವು ಇರೋದಿಲ್ಲ ಅವರಿಗೆ. ಅದಕ್ಕೆ ಉದಾನ ವಾಯು ಅವ್ರದ್ದು ಚೆನ್ನಾಗಿರುತ್ತೆ. ಅದಕ್ಕೆ ಕಾರ್ಯ ಅದಕ್ಕೆ ಕಾರಣ ಬೇಕಾದ್ರೆ ನೀವು ಅಂಥವ್ರು ನೋಡಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಅನಾವಶ್ಯಕ ಬೊಜ್ಜುಗಳು ಬಂದಿರೋದಿಲ್ಲ. ಶರೀರ ಸಪೂರ್ವವಾಗಿರ್ತಕ್ಕಂಥದ್ದು, ಅಂದ್ರೆ ಸಣ್ಣವಾಗಿ ಇರುತ್ತೆ, ಶಕ್ತಿಯುತವಾಗಿರುತ್ತೆ. ಆ ಅಶುದ್ಧ ವಾಯುವಿನಿಂದ ಕೂಡಿರೋದಿಲ್ಲ, ಶುದ್ಧ ವಾಯುವಿನಿಂದ. ಅವ್ರು ಸಣ್ಣ ಇದ್ರು ಶುದ್ಧ ವಾಯುವಿನಿಂದಾನೇ ದೇಹ ಕೂಡಿರುತ್ತೆ. ಹಾಗಾಗಿ ಅವರಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗಿರುತ್ತೆ. ಅವ ಅನಾವಶ್ಯಕ ಶರೀರದಲ್ಲಿ ಗಾಳಿಯನ್ನು ತುಂಬಿಕೊಂಡು ಶರೀರವನ್ನು ದಪ್ಪ ಊದಿಸ್ಕೊಂಡಿರೋದಿಲ್ಲ ಅವರು. ವಯಸ್ಸಾದಂಥ ಪಕ್ಷದಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷ ಆಗಿರುತ್ತೆ, ಎಂಬತ್ತು ವರ್ಷ ಆಗಿರುತ್ತೆ, ನೆನಪಿರುತ್ತೆ. ಇದಕ್ಕೆ ಕಾರಣ ಅವ್ರಿಗೆ ಉದಾನ ವಾಯು ಸಕಾರಾತ್ಮಕವಾಗಿರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಆಹಾರ ಸೇವನೆಯನ್ನು ಕೂಡ ಸರಿಯಾದ ರೀತಿಯಾಗಿ ಮಾಡ್ತಕ್ಕಂಥದ್ದು, ಮತ್ತು ಈ ಒಂದು ಭ್ರಾಮರಿ ಅಭ್ಯಾಸ ಆಗಿರ್ಬೋದು ಅಥವಾ ರೇಚಕ ಪೂರಕ ಅಭ್ಯಾಸವನ್ನಾಗಿರ್ಬೋದು, ವಿಶೇಷವಾಗಿ ಕುಂಭಕ ಅಭ್ಯಾಸ ಸಹಕಾರಿ. ಈ ಒಂದು ಅಭ್ಯಾಸಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ಉದಾನ ವಾಯುವಿನ ಶಕ್ತಿ ಹೆಚ್ಚಾಗ್ತಾ ಬರುತ್ತೆ. ಆಗ ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿ, ದೇಹದಲ್ಲಿ ಶಕ್ತಿ ಇದ್ರೆ ಏನ್ ಮಾಡ್ಲಿಕ್ಕಾಗೋದಿಲ್ಲ. ಶಕ್ತಿ ಇಲ್ಲದಂತಹ ಸಂದರ್ಭದಲ್ಲಿ ಯಾವ ಯಶಸ್ಸು ಕಾರ್ಯವನ್ನು ಮಾಡ್ಲಿಕ್ಕಾಗೋದಿಲ್ಲ, ಸರಿಯಾದ ಸಮಯಕ್ಕೆ ಎದ್ದೇಳ್ಲಿಕ್ಕಾಗೋದಿಲ್ಲ. ಯಾವಾಗಲೂ ಕೂಡ ಆ, ಜಾಗೃತವಾಗಿ ದೇಹ ಇರ್ದೇನೆ ಯಾವಾಗ್ಲೂ ಕೂಡ ನಿದ್ದೆ ಆಲಸ್ಯ ಪ್ರಮಾದದಲ್ಲೇ ತೇಲ್ತಾ ಇರ್ತದೆ. ಕೂತಲ್ಲೇ ಅರಮನೆ ಕಟ್ತಾರೆ, ಬರೀ ಕನ್ಸುಗಳೇ. ಯಾವ ರೀತಿಯಾದಂತಹ ಒಂದು ಆ ಒಂದು ಸಣ್ಣ ಕನಸನ್ನ ಕಂಡ್ರು ಕೂಡ ಅದನ್ನ ಸಕಾರಾತ್ಮಕಗೊಳಿಸ್ತಕ್ಕಂಥ ಪ್ರಯತ್ನ ಮಾಡೋದಿಲ್ಲ. ಏಕೆಂದ್ರೆ ಶರೀರದಲ್ಲಿ ಆ ವಾಯು ಎನರ್ಜಿ, ಉದಾನ ವಾಯುವಿನ ಆ ಸಕಾರಾತ್ಮಕ ಎನರ್ಜಿ ಇರೋದೇ ಇಲ್ಲ. ಎನರ್ಜಿ ಇದ್ರೆ ಅವನ್ ಕಣ್ ಬಿಡ್ತಾನೆ, ಎಚ್ಚರಾಗ್ತಾನೆ, ತಿರ್ಗಾಡ್ತಾನೆ, ಆಲೋಚನೆ ಮಾಡ್ತಾನೆ, ಪ್ಲಾನಿಂಗ್ ಮಾಡ್ತಾನೆ, ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳ ಜೋಡಣೆ ಮತ್ತೆ ಕಾರ್ಯ ಯಶಸ್ಸು ಸಾಧ್ಯ ಆಗತ್ತೆ. ಇದ್ ಯಾವ್ದನ್ನೂ ಮಾಡ್ದಕ್ಕೂ ಕೂಡ ದೇಹ ಸಹಕಾರನೇ ಕೊಡೋದಿಲ್ಲ. ಸದಾ ಮನುಷ್ಯನಿಗೆ ನಿದ್ದೆ ಬಂದಂಗ ಆಗೋದು, ಮಂಪರು ಇರ್ತಕ್ಕಂಥದ್ದು, ಇದೇನು ಉದಾನ ವಾಯುವಿನ ಕೊರತೆಯ ಕಾರಣದಿಂದ ಈ ರೀತಿಯಾಗಿ ಆಗ್ತಕ್ಕಂಥದ್ದಾಗತ್ತೆ. ಅದರಿಂದ ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿಗೆ ಉದಾನ ವಾಯುವಿನ ಸಕಾರಾತ್ಮಕತೆಯ ಶಕ್ತಿ ಅವಶ್ಯಕ. ಉದಾನ ವಾಯು ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದು ಅವಶ್ಯಕ. ಇದರ ಸ್ಥಾನ ಕಂಠಸ್ಥಾನ. ಹಾಗಾಗಿ ಕಂಠಸ್ಥಾನದಲ್ಲಿ ಸಕಾರಾತ್ಮಕ ಉದಾ ಉದಾನ ವಾಯು ಸಕಾರಾತ್ಮಕವಾಗಿದ್ದಂತಹ ಪಕ್ಷದಲ್ಲಿ ಧ್ವನಿಯ ಶ್ರುತಿ ಎಂಬತಕ್ಕಂಥದ್ದೇನಿದೆ, ಸ್ವರ, ಅದು ಕೂಡ ಚೆನ್ನಾಗಿರುತ್ತೆ, ಲಯಬದ್ಧವಾಗಿರುತ್ತೆ. ಹಾಡನ್ನ ಹಾಡ್ತಕ್ಕಂತಹ ಯಾವ ರಾಗಗಳು ಚೆನ್ನಾಗಿ ಹೊರಬರ್ತಾವೆ, ಯಾರಿಂದ ಅವರು ದಪ್ಪನೇ ಇರ್ಲಿ ಬೇಕಾದ್ರೆ ಅವರು ಶರೀರಕ್ಕೆ ತಕ್ಕನಾಗಿರ್ತಾರೆ. ಆದ್ರೆ ಸ್ವರ ಚೆನ್ನಾಗಿ ಬಂದಾಗ ಉದಾನವಾಯು ಅವರಿಗೆ ಚೆನ್ನಾಗಿದೆ ಅಂತ ಅರ್ಥ. ಹೀಗೆ ಉದಾನವಾಯುವಿನ ಕಾರಣದಿಂದ ಸಕಾರಾತ್ಮಕ ಒಂದು ಶಕ್ತಿ ಮತ್ತು ಜೀವನದಲ್ಲಿ ಯಶಸ್ಸನ್ನ ಕಾಣ್ಬೋದು. ಸಕಾರಾತ್ಮಕ ವಾಯು, ಉದಾನ ವಾಯು ಮೇಲ್ಮುಖವಾಗಿ ಸಂಚಾರವಾಗ್ತಕ್ಕಂಥ ಕಾರಣ ಕುಂಡಲಿನಿ ಶಕ್ತಿ ಕೂಡ ಅಷ್ಟೇ. ಯಾರು ಧ್ಯಾನ ಇತ್ಯಾದಿಯನ್ನ ಮಾಡಿಕೊಂಡು ಶಕ್ತಿಯನ್ನ ಜಾಗೃತಿಗೊಳಿಸ್ಕೊಂಡು ಎತ್ತರಕ್ಕೆ ಸಾಗಿಸ್ತಾ ಇದ್ದು ಯಶಸ್ಸನ್ನ ಪಡೀತಾರೆ. ಅದೇ ರೀತಿಯಾಗಿ ಯಶಸ್ಸನ್ನ ನೀಡಲು ಕೂಡ ಈ ಉದಾನ ವಾಯು ಸಹಕಾರಿಯಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗೊಂದು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಆಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆ ಅಂತರ ಮಂತ್ರ ಬಾಧೆಗಳ ನಿವಾರಣೆ ಆಗಿ ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೋಟು ಕೂಡ ಲಭ್ಯ ಇದೆ. ಇದು ನಿಮ್ಮ ಮನೆಯಲ್ಲಿ, ಅಂಗಡಿ, ಮನೆಯಲ್ಲಿ, ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ಕೈಗಳು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆ ಪ್ರತ್ಯೇಕ ಫೋಟೋ ಕೂಡ ಲಭ್ಯ ಇದೆ. ಪ್ರತ್ಯೇಕ ತಲೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರತಕ್ಕಂಥದ್ದು. ಆಸ್ಪತ್ರೆಯಲ್ಲಿ ಗುಣ ಆಗದೇ ಇದ್ರೆ ಔಷಧಿಯಿಂದ ಗುಣ ಆಗುತ್ತೆ. ಪ್ರಯತ್ನವನ್ನ ಮಾಡಿ. Phone number six three six four two zero five zero seven eight ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉತ್ಪನ್ನವಾಗಿದ್ರೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.